ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಕೆಲವ್ರು ಹೇಳೋದು ಮಾತ್ರ ಇಲ್ಲೇನಂದರೆ ತಪ್ಪು ಅಂತ ಹೇಳ್ತಾ ಇಲ್ಲ. ಕೆಲವರು ಪಾಪ ತುಂಬ ನೋವಲ್ಲಿ ಹೇಳುವಂಥ ಒಂದು ಮಾತು ಏನಂತ ಅಂದರೆ, ಮನಸಾರೆ ಇಷ್ಟಪಟ್ಟವ್ರನ್ನ ಅದು ಹೆಂಗೆ ನಾವು ಮರ್ತು ಬಿಡೋಕ್ಕಾಗತ್ತೆ? ನೀವೇನೋ ಹೇಳ್ಬಿಡ್ತೀರಾ, ಅದು ಹೆಂಗೆ ನಾವು ಮರೆಯೋಕ್ಕಾಗತ್ತೆ? ಮನಸ್ಸಲ್ಲಿ ಸ್ಥಾನ ಕೊಟ್ಟಿರ್ತೀವಿ ಬ್ರೋ ಅವ್ರಿಗೆ, ಮನಸ್ಸಲ್ಲಿ ಒಂದು ಪರಿಶುದ್ಧವಾದ ಸ್ಥಾನವನ್ನು ಕೊಟ್ಟಿರ್ತೀವಿ ನಾವು, ಅವ್ರನ್ನ ಮರೆಯೋಕ್ಕಾಗ್ಬಿಡುತ್ತಾ ನಮಗೆ? ನೀವು ಈಸಿಯಾಗಿ ಹೇಳ್ಬೋದು, ಆದರೆ ಖಂಡಿತ ಅವ್ರನ್ನ ನಾವು ಮರೆಯೋಕ್ಕಾಗಲ್ಲ. ಯಾವಾಗಾದರೂ ನೆನಪಾದರೆ ತುಂಬಾ ಕಣ್ಣೀರು ಬಂದ್ಬಿಡುತ್ತೆ ಅಂತ ಪಾಪ ತುಂಬ ನೋವಲ್ಲಿ ಹೇಳ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ಎರಡು ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ, ಕೇಳಿಸ್ಕೊಳ್ಳಿ. ಮನಸಾರೆ ಇಷ್ಟಪಟ್ಟವ್ರನ್ನ ನಾನು ಹೆಂಗೆ ಮರೀಲಿ, ಅವ್ರನ್ನ ನಾನು ಮರೆಯೋಕ್ಕಾಗ್ತಾ ಇಲ್ಲ, ಅಥವಾ ನೆನಪಾದರೆ ಕಣ್ಣೀರು ಬಂದ್ಬಿಡುತ್ತೆ, ಏನು ಮಾಡೋದು ಗೊತ್ತಾಗ್ತಿಲ್ಲ, ತುಂಬಾ ನಂಬಿಟ್ಟಿದ್ದೆ ಆದರೆ ಮೋಸ ಮಾಡಿಬಿಟ್ರು, ತುಂಬ ನೋವಾಗುತ್ತೆ ಬ್ರೋ ಇದೆಲ್ಲ ನಾನು ಯೋಚನೆ ಮಾಡಿದಾಗ, ಕಣ್ಮುಂದೆ ಬಂದಾಗ. ಯಾಕಂದರೆ ಅವ್ರ ಜೊತೆ ನಾನು ಇದ್ದಂಥದ್ದು, ಅವ್ರ ಜೊತೆ ನಾನು ಬೆರ್ತಂಥದ್ದು ಎಲ್ಲವೂ ಕೂಡ ನನಗೆ ಹೇಳೋಕ್ಕೂ ಆಗಲ್ಲ, ಅಷ್ಟು ನೋವಾಗುತ್ತೆ ಅಂತ ಎಷ್ಟೋ ಜನ ಕೆಲವರು ಕೇಳ್ತಾ ಇರ್ತಾರೆ. ಆದರೆ ಅವರಿಗೆಲ್ಲ ಎರಡು ಮಾತುಗಳನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಂದು, ನೋವನ್ನು ಕೊಲ್ಲೋದು ದೊಡ್ಡ ವಿಷಯನೇ ಅಲ್ಲ. ಅವ್ರು ನೆನಪಾದಾಗ ನಿಮ್ಗೆ ನೋವಾಗುತ್ತಂದರೆ ನೋವನ್ನು ಸ್ವಾಭಿಮಾನ ಅನ್ನೋ ಒಂದು ಅಸ್ತ್ರದಿಂದ ಒಡೆದಾಕಿ. ಎಲ್ಲೋಯ್ತು ನಿಮ್ಮ ಛಲ, ಎಲ್ಲೋಯ್ತು ನಿಮ್ಮ ಸ್ವಾಭಿಮಾನ? ಯಾಕೆ ನಿಮಗೆ ಸ್ವಾಭಿಮಾನ ಅನ್ನೋದಿಲ್ವಾ? ನಿಮ್ಮಲ್ಲಿ ಛಲ ಅನ್ನೋದಿಲ್ವಾ? ರೋಷ ಅನ್ನೋದಿಲ್ವಾ? ಅರೆ, ನಿಮಗೆ ಮೋಸ ಮಾಡಿದವರು ಅವರು ಅಷ್ಟೊಂದು ನಗಾಡ್ಕೊಂಡು ಖುಷಿಯಾಗಿ ಮತ್ತೊಬ್ಬರ ಜೊತೆ ಚೆನ್ನಾಗಿರ್ಬೇಕಾದ್ರೆ ಇಲ್ಲಿ ನೀವು ಊಟ ನಿದ್ರೆ ಬಿಟ್ಟು ಅವ್ರ ನೆನಪಲ್ಲೇ ಕಣ್ಣೀರು ಹಾಕೋದ್ರಲ್ಲಿ ಏನು ಅರ್ಥ ಇದೆ? ಅಥವಾ ಯಾರ ಜೀವನದಲ್ಲಿ ನಡೀದೇ ಇರೋ ಮೋಸ ನಿಮ್ಮ ಜೀವನದಲ್ಲಿ ನಡೆದಿದೆಯಾ? ಜಗತ್ತಲ್ಲಿ ಈಗ ನನ್ನ ಸಮಸ್ಯೆ ಒಂದಂದರೆ ನನಗಿಂತ ಒಂದು ತೂಕ ಜಾಸ್ತಿ ಇನ್ನೊಬ್ಬರ ಸಮಸ್ಯೆ ಇರುತ್ತೆ. ಸಮಸ್ಯೆ ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಎಷ್ಟೇ ದೊಡ್ಡ ಸಮಸ್ಯೆ ಎಷ್ಟೇ ದೊಡ್ಡದಿದ್ರೂ ಕೂಡ ಅದಕ್ಕೊಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನೀವೆಲ್ಲವನ್ನು ಕೂಡ ಮಾಡೇ ಮಾಡ್ತೀರಾ. ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಒಬ್ಬರಿಗೆ ಪ್ರೀತಿನ, ನಿಜವಾದ ಪ್ರೀತಿನ ಕೊಡಬೇಕಾದಂಥದ್ದು ನಮ್ಮ ಕರ್ತವ್ಯ, ಅದು ನಾವು ಕೊಡಬೇಕು ಕೂಡ. ಯಾಕಂದರೆ ನಾವು ಅವ್ರ ಮನಸ್ಸಲ್ಲೇ ಸ್ಥಾನವನ್ನು ಕೊಟ್ಟಿರ್ತೀವಿ, ಅವರಿಗೆ ಕೊಡಬೇಕು. ಆದರೆ ಉಳಿಸ್ಕೊಳ್ಳಿ ಅಂತ ಯಾರಿಗೂ ಕೂಡ ಹೇಳಬಾರ್ದು. ನಾವು ಉಳಿಸ್ಕೊಳ್ಳೋದು ಬಿಡೋದು ಅವ್ರ ಯೋಗ್ಯತೆಗೆ ಬಿಟ್ಟಿರುತ್ತೆ ಅದು, ಆಯಿತಾ? ನಾಟಕದ ಪ್ರೀತಿ ತುಂಬ ದಿನ ಉಳಿಯೋದಿಲ್ಲ. ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಆದರೆ ಪ್ರೀತಿ ಕೊಡಬೇಕಾದಂಥ ಒಂದು ಕರ್ತವ್ಯ ನಮ್ಮದು. ಅವ್ರು ಉಳಿಸ್ಕೊಂಡಿಲ್ಲ ಅಂದ ತಕ್ಷಣ ಜೀವನ ಪೂರ್ತಿನೂ ಅವ್ರ ನೆನಪಲ್ಲೇ ಕಣ್ಣೀರು ಹಾಕ್ಬಾರ್ದು ಸ್ನೇಹಿತರೆ. ಯಾಕಂದರೆ ಜೀವನದಲ್ಲಿ ಕಣ್ಣೀರಿರಬೇಕು, ಆದರೆ ನೀವು ಕಣ್ಣೀರನ್ನೇ ಜೀವನ ಮಾಡ್ಕೋತಿದ್ರೆ ಅದು ತಪ್ಪು. ಯಾವಾಗ ನೀವು ಅವ್ರನ್ನ ಸಂಪೂರ್ಣವಾಗಿ ನಿಮ್ಮ ಮನಸ್ಸಲ್ಲಿರೋ ನೋವನ್ನು ಸ್ವಾಭಿಮಾನ ಅನ್ನೋ ಒಂದು ಅಸ್ತ್ರವನ್ನು ಬಳಸಿ ಒಡೆದಾಕ್ತೀರ ನೋಡಿ, ಆಗ ಭಗವಂತ ನಿಮ್ಮನ್ನು ಕೈ ಹಿಡಿದು ಕಾಪಾಡಿಕೊಂಡು ನಿಮ್ಮನ್ನು ಒಂದು ಒಳ್ಳೆ ದಾರಿಲಿ ನಡ್ಸ್ಕೊಂಡು ಹೋಗ್ತಾನೆ, ಅವಾಗ ಕಾಪಾಡ್ತಾನೆ. ಸುಳ್ಳು ಹೇಳ್ತಾ ಇಲ್ಲ, ನಾನು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಎಷ್ಟೋ ಜನರ ಜೀವನ ಚೆನ್ನಾಗಿದೆ ಇವಾಗ. ಲವ್ ಫೇಲಿಯರೇ ಜೀವನ ಅಲ್ಲ. ನೀವು ಅದನ್ನೇ ಏನೋ ಆಗ್ಬಿಡ್ತು, ಅಯ್ಯೋ ನಂಬಿದವ್ರು ಮೋಸ ಮಾಡಿಬಿಟ್ರು, ನಾನು ತುಂಬಾ ನಂಬಿದ್ದೆ ಅವ್ರನ್ನ, ಯಾಕೆ ಈ ಥರ ಆಯಿತು? ನೀವು ಕೇಳ್ಕೊತಿರೋದು ದೇವ್ರ ಹತ್ರ, ದೇವರೇ ನನಗೆ ಯಾಕೆ ಈ ಥರ ಮಾಡಿಬಿಟ್ಟೆ? ಅರೆ, ನೀವು ನಂಬಿದಂಥ ವ್ಯಕ್ತಿ ಸರಿ ಇಲ್ಲ ಅಂತ ಅಂದಾಗ ದೇವ್ರೇನು ಮಾಡೋಕ್ಕಾಗತ್ತೆ?
ದೇವ್ರು ಏನು ಮಾಡ್ತಾನೆ ಅಂದರೆ ಎರಡು ಆಯ್ಕೆಗಳನ್ನ ಕೊಡ್ತಾನೆ, ಒಳ್ಳೆಯದು ಮತ್ತು ಕೆಟ್ಟದ್ದು. ನೀವು ಮನಸಾರೆ ಯೋಚನೆ ಮಾಡಿ ತಗೋಬೇಕು. ನಮ್ಮ ಕಣ್ಣು ಯಾಕೆ ಕೊಟ್ಟಿದ್ದಾನೆ, ಮನಸ್ಸು ಎದಕ್ಕೆ ಕೊಟ್ಟಿದ್ದಾನೆ ದೇವರು ಅಲ್ವಾ? ಯೋಚನೆ ಮಾಡಬೇಕು. ಯಾಕಂದರೆ ನಮ್ಮ ಕಣ್ಣು ಇದೆ, ಮನಸ್ಸು ಇದೆ, ನೋಡಬೇಕು ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದ್ದು. ನೋಡಿಕೊಂಡು ತಗೊಂಡಾಗ ನಮ್ಮ ಜೀವನ ಚೆನ್ನಾಗಿರುತ್ತೆ. ಒಳ್ಳೇದು ತೊಗೊಂಡ್ರೆ ಚೆನ್ನಾಗಿರುತ್ತೆ, ಕೆಟ್ಟದ್ದು ತೊಗೊಂಡ್ರೆ ನೋವಾಗುತ್ತೆ. 1 kg ಈರುಳ್ಳಿ ತಂದರೆ ಅಂದ್ಕೊಳ್ಳಿ, ಅದರಲ್ಲಿ ಒಂದು ಕೆಟ್ಟದಿತ್ತು ಅಂತ ತೆಗೆದು ಬಿಸಾಕ್ತೀವಿ ತಾನೆ. ಅದನ್ನು ಬಿಟ್ಟು ನಾವು ಅದ್ರ ಮುಂದೆ ಕೂತ್ಕೊಂಡು ಅಳ್ತೀವೋ, ಅಯ್ಯೋ ಕೆಟ್ಟದ್ದು ಬಂದ್ಬಿಡ್ತಲ್ಲ ಏನು ಮಾಡಲಿ ನಾನಂತ? ಇಲ್ಲ ಅಲ್ವಾ? ಸೊ ನನ್ನ ಉದ್ದೇಶ ಏನು ಗೊತ್ತಾ, ನೀವು ಕೂಡ ನಗ್ನಗ್ತಾ ಇರಬೇಕು. ಮೋಸ ಮಾಡಿದವ್ರು ಅಷ್ಟು ಚೆನ್ನಾಗಿರ್ಬೇಕಾದ್ರೆ ನಿಯತ್ತಾಗಿರೋರು ನೀವು ಯಾಕೆ ಕಣ್ಣೀರು ಹಾಕಬೇಕು? ಅರೆ ನೀವು ನಿಮ್ಮ ನಗುನ ಬಯಸೋಕೆ ನಾನಿದ್ದೀನಿ, ಯಾಕೆ ತಲೆ ಕೆಡಿಸ್ಕೋತೀರಾ? ಇನ್ಮೇಲೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಮೊದಲು ಅಂಥವ್ರನ್ನ ಕಿತ್ತಿ ಬಿಸಾಕಿ ಮನಸ್ಸಿಂದ. ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಮುಳ್ಳಿದ್ರೆ ಸೈಡ್ ಹೋಗ್ತೀವಿ ಅಥವಾ ತೆಗೆದು ಸೈಡಿಗೆ ಬಿಸಾಕ್ತೀವಿ ಅಂದಮೇಲೆ, ನೀವು ನಂಬಿದಂಥ ವ್ಯಕ್ತಿ ನಿಮಗೆ ಮೋಸ ಮಾಡಿದ್ರು ಅಂದ ತಕ್ಷಣ ಮನಸ್ಸಲ್ಲಿ ಯಾಕೆ ಇಟ್ಕೋತೀರಾ? ನಿಮ್ಮ ಮನಸ್ಸು ತುಂಬ ಶುದ್ಧವಾಗಿದೆ, ಅದರಲ್ಲಿ ಅಂಥವ್ರನ್ನ ಇಟ್ಕೋಬೇಡಿ. ಯಾಕಂದರೆ ಅದಕ್ಕೆ ಅದರದ್ದೇ ಆದಂಥ ಒಂದು ಒಳ್ಳೆಯ ಗೌರವ ಐತೆ, ಆಯಿತಾ? ಸೊ ಇನ್ನು ಮುಂದೆ ತಲೆಯಿಂದ ತೆಗ್ದಾಕಿ ಅವ್ರನ್ನ ಮನಸ್ಸಿಂದ ತೆಗ್ದಾಕಿ ನಿಮ್ಮ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿ, ಫ್ಯಾಮ್ಲಿ ಬಗ್ಗೆ ಯೋಚನೆ ಮಾಡಿ. ಜೊತೆಗೆ ನಿಮ್ಮ ಬಗ್ಗೆ ಯೋಚನೆ ಮಾಡೋಕ್ಕೆ ನಾನಿದ್ದೀನಿ, ಆ ಭಗವಂತ ಇದ್ದಾನೆ ಹೆಚ್ಚಾಗಿ. ನಾನು ಪ್ರೀತಿ ತೋರಿಸ್ತೀನಿ, ಆ ಭಗವಂತ ನಿಮ್ಮನ್ನು ಕಾಪಾಡ್ತಾನೆ. ಆ ಭಗವಂತ ತೋರಿಸೋ ಪ್ರೀತಿ ಇದೆಯಲ್ಲ ಅದು ಅಷ್ಟಿಷ್ಟಲ್ಲ, ಇನ್ಮೇಲೆ ನಿಮ್ಮನ್ನ ಭಗವಂತ ಕಾಪಾಡ್ತಾನೆ. ಆದರೆ ಮಾಡಿದ ತಪ್ಪನ್ನೇ ದಯವಿಟ್ಟು ಮತ್ತೆ ಮತ್ತೆ ಮಾಡಬೇಡಿ. ಒಂದು ಸಲ ಭಗವಂತ ಕೈ ಹಿಡಿತಾನೆ. ಈಗ ನಾನು ಹೇಳ್ತಾ ಇದ್ದೀನಲ್ಲ, ಖಂಡಿತ ಭಗವಂತ ಕೈ ಹಿಡಿತಾನೆ ನಿಮಗೆ. ಯಾಕಂದರೆ ಈಗ ನೀವು ಸಂಪೂರ್ಣವಾಗಿ ಅವ್ರನ್ನ ತೆಗ್ದಾಕ್ಬಿಟ್ಟು ಹೊಸ ಜೀವನವನ್ನು ಶುರು ಮಾಡ್ತೀನಿ ತಂದೆ, ನನ್ನಿಂದ ಗೊತ್ತೋ ಗೊತ್ತಿಲ್ಲದೆ ಆ ಥರ ತಪ್ಪಾಗ್ಬಿಡ್ತು, ಇನ್ಮೇಲೆ ನಡೆಯಲ್ಲ ಅಂತ ನೀವು ಭಗವಂತನ ಹತ್ರ ಕೇಳ್ಕೊಂಡ್ರೆ ಖಂಡಿತ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಸ್ವಾಮಿ. ಇದು ಸತ್ಯ, 100ಕ್ಕೆ 100 ಸತ್ಯ. ಒಂದು ತಿಂಗಳೊಳಗೆ ನೀವೇ ವ್ಯತ್ಯಾಸ ಕಾಣ್ತೀರ ನಿಮ್ಮಲ್ಲಿ. ಆ ಖುಷಿ ಇವಾಗೇನು ನೀವು ಚಿಂತೆ ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇದ್ದೀರಲ್ಲ, ಅದು ಯಾವುದು ಕೂಡ ಇರಲ್ಲ ಮುಂದೆ. ತುಂಬ ಅದ್ಭುತವಾಗಿರ್ತೀರ, ತುಂಬ ಚೆನ್ನಾಗಿರುತ್ತೆ ನಿಮ್ಮ ಜೀವನ. ಏನೋ ನಿಮ್ಮನ್ನು ಮೆಚ್ಚೋಕೋ ಅಥವಾ ನಿಮಗೆ ಒಂದು ಮಾತೇನೋ ಹೇಳಬೇಕಂತ ಹೇಳ್ತಾ ಇಲ್ಲ, ಮನಸಾರ ಹೇಳ್ತಾ ಇದ್ದೀನಿ, ನಿಮ್ಮ ಜೀವನ ಚೆನ್ನಾಗಿರುತ್ತೆ, ಆಯಿತಾ? ಸೊ ನಗ್ನಗ್ತಾ ಇರಿ, ನಗಿಸ್ತಾ ಇರಿ, ನಿಮ್ಮ ಬಗ್ಗೆ ಯೋಚನೆ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸೋಕೆ ಶುರು ಮಾಡಿ, ನಿಮ್ಮ ಜೀವನ ಚೆನ್ನಾಗಿರುತ್ತೆ. ನಿಮ್ಮ ಜೀವನ ಚೆನ್ನಾಗಿರಲಿ ಅಂತ ಆ ದೇವ್ರ ಹತ್ರ ನಾನು ಕೂಡ ಕೇಳ್ಕೊತೀನಿ. ಖಂಡಿತ ಒಳ್ಳೆಯದಾಗತ್ತೆ. ನಗ್ನಗ್ತಾ ಇರಿ, ನಗಿಸ್ತಾ ಇರಿ. Thank you.